ಆದ್ಯಂತ ಈಗ ಒಂದು 3-4 ದಿನದಿಂದ ಉತ್ತಮವಾದ ಮಳೆ ಆಗ್ತಿದ್ದು, ಎಲ್ಲರೂ ಸಹ ರೈತರು ರಾಗಿ ಬೆಳೆಯನ್ನೇ ಅವಲಂಬಿಸಿದ್ದಾರೆ. ಎಲ್ಲರೂ ರಾಗಿಯನ್ನು ಎಲ್ಲ ಇಷ್ಟು ವರ್ಷಕ್ಕೂ ಯಥೇಚ್ಛವಾಗಿ ಈ ಸರಿ ಸಮೃದ್ಧವಾಗಿ ರಾಗಿ ಬೆಳೆಯನ್ನು ಹಾಕಿರ್ತಾರೆ. ಆ ರಾಗಿ ಬೆಳೆಗೆ ಇವಾಗ ಯೂರಿಯಾ ಬೇಕಾಗಿದೆ. ಕೋಲಾರ ಜಿಲ್ಲೆಯಲ್ಲಿ ಈಗ ಪ್ರೆಸೆಂಟ್ ಯೂರಿಯಾ ಬೇಕಾಗಿದೆ. ಈಗ 3 ದಿನದಿಂದ ಮಳೆ ಬೀಳ್ತಾ ಇದೆ. ಮಳೆ ಬೀಳುವಾಗೆ ರಾಗಿ ಬೆಳೆಗೆ ಯೂರಿಯಾ ಹಾಕಬೇಕು. ಅಂಥ ಒಂದು ಸಂದರ್ಭದಲ್ಲಿ ಪದೇ ಪದೇ ಅಧಿಕಾರಿಗಳಿಗೆ ಮತ್ತು ಸರ್ಕಾರಗಳಿಗೆ ನಾವು ಪದೇ ಪದೇ ರೈತ ಸಂಘದವರು ಪ್ರತಿ ವರ್ಷ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಏನು ಆ ಇನ್ ಟೈಮ್ಗೆ ರಾಗಿಗೆ ಯಾವ ಟೈಮ್ ಯೂರಿಯಾ ಹಾಕ್ಬೇಕು ಆ ಟೈಮ್ಗೆ ಯೂರಿಯಾ ಕೊಡಿ ಅಂತ. ಪ್ರತಿ ವರ್ಷ ಇದೇ ತೊಂದರೆ ಮಾಡ್ತದೆ ಸರ್ಕಾರ ನಮಗೆ. ಈ ವರ್ಷವೂ ಅಷ್ಟೇ. ನಮ್ಮ ಮಾಸ್ತಿ ಹೋಬಳಿಯಲ್ಲಿ ಹೋಗಿ ನೋಡಿ, ಮಾಲೂರು ತಾಲೂಕು ಮಾಸ್ತಿ ಹೋಬಳಿಯಲ್ಲಿ ಒಂದು ಸೊಸೈಟಿ ಮುಂದ್ಗಡೆ ಕ್ಯೂ ನಿಂತಿದ್ದಾರೆ ಜನ. ಅದು ಒಂದು ಆಧಾರ್ ಕಾರ್ಡ್ ತಗೊಂಡವ್ರಿಗೆ ಒಂದೇ ಮೂಟೆ. ಜಿಲ್ಲೆಯಾದ್ಯಂತನೂ ಇದೇ ಕೆಲಸ ಆಗ್ತಾ ಇದೆ. ಪ್ರತಿ ವರ್ಷ ನಾವು ಮನವಿ ಮಾಡೋದು, ಇವು ನೆಗ್ಲಿಜೆನ್ಸ್ ಮಾಡೋದು, ನಾವು ಮನವಿ ಮಾಡೋದು, ಇವು ನೆಗ್ಲಿಜೆನ್ಸ್ ಮಾಡೋದು. ನಾವು ಯಾವ ರೀತಿ ರಾಗಿಯನ್ನು ಬೆಳಿಬೇಕು? ಈಗ ಇಡೀ ಕೋಲಾರ ಜಿಲ್ಲೆಯಾದ್ಯಂತ ರಾಗಿ ಬೆಳೆಯನ್ನು ಅವಲಂಬಿಸಿದ್ದೀವಿ. ಅವಲಂಬಿಸಿ ಈ ರಾಗಿ ಬೆಳೆಗೆ ಈಗ ಯೂರಿಯಾ ಹಾಕುವಂಥ ಕಾಲ, ಒಳ್ಳೆ ಮಳೆ ಆಗ್ತಾ ಇದೆ. ಈಗ ಮಳೆ ಹಾಕುವಾಗ ಮಳೆ ಬರುವಾಗ ಗೊಬ್ಬರ ಹಾಕದೆ ಮಳೆ ನಿಂತೋದು 8 ದಿನಕ್ಕೆ ಇವ್ರು ಗೊಬ್ಬರ ಕೊಟ್ಟರೆ ಅದು ಏನು ಉಪಯೋಗ ಆಗುತ್ತೆ? ಹಾಗಾಗಿ ಸರ್ಕಾರಗಳು ಮನವಿ ಮಾಡಿದ್ದೀವಿ. ಇವತ್ತೇನು ಜಂಟಿ ನಿರ್ದೇಶಕರು ಬಂದು ಮನವಿ ಮಾಡಿದ್ದೀವಿ. ಜಂಟಿ ನಿರ್ದೇಶಕರು ಎಲ್ಲೋ ಬೇರೆ ಕಡೆ ಎಲ್ಲೋ ಮೀಟಿಂಗ್ ಅಂತೆ, ಇಲ್ಲಿ ರೈತರು ಗೊಬ್ಬರ ಇಲ್ಲದ್ರೆ ಸಾಯ್ತಾ ಇದ್ದಾರೆ, ಇವ್ರು ಮೀಟಿಂಗ್ ಮಾಡ್ಕೊಂಡು ಇವ್ರು ಏನು ಮಾಡ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಈ ರಾಜಕಾರಣಿಗಳಷ್ಟೇ ಪ್ರತಿದಿನ ಆ ವಿಚಾರ ಈ ವಿಚಾರ, ನಾನು ಅಲ್ಲಿ ಮಾಡಿದೆ, ನಾನು ಇಲ್ಲಿ ಮಾಡಿದೆ, ನಾನು ಅದು ಪ್ರಗತಿ ಮಾಡಿದೆ, ನಾನು ಇದು ಪ್ರಗತಿ ಮಾಡಿದೆ, ನಾನು ಮಾತಾಡೋದನ್ನು ಬಿಟ್ಟು ಪ್ರತಿಯೊಬ್ಬ ಎಲ್ಲ ತಾಲೂಕು MLAಗಳು ಶಾಸಕರುಗಳು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ರೈತರಿಗೆ ಗೊಬ್ಬರ ಸಿಗ್ತಾ ಇಲ್ಲ ಜಿಲ್ಲೆಯಲ್ಲಿ. ಯಾರಿಗಾದ್ರೂ ಗೊತ್ತಾ? ಜಿಲ್ಲಾ ಸಚಿವರೇ ನಿಮಗೆ ಗೊತ್ತಾ? ಜಿಲ್ಲಾ ಎಲ್ಲ ತಾಲೂಕುಗಳ ಶಾಸಕರುಗಳಿಗೆ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ರಾಗಿ ಬೆಳೆಗೆ ಯೂರಿಯಾ ಗೊಬ್ಬರ ಇಲ್ಲ, ದಯವಿಟ್ಟು ಆ ಕಡೆ ಗಮನ ಕೊಡಿ. ನಿಮ್ಮ ರಾಜಕಾರಣ ಆಮೇಲೆ ಮಾತಾಡಿ, ಎಲ್ಲ ನಿಮ್ಮ ರಾಜಕಾರಣ ನಿಮಗೋಸ್ಕರ ಮಾತಾಡ್ಕೋಬೇಡ್ರಿ. ಸರ್ಕಾರಿ ಅಧಿಕಾರಿಗಳೇ ಸುಳ್ಳು ಆಶ್ವಾಸನೆ ನಿಲ್ಲಿಸಿ, ರಾಜಕಾರಣಿಗಳಿಗೆ ಸುಳ್ಳು ಆಶ್ವಾಸನೆ ಕೊಡೋದು ನಿಲ್ಲಿಸಿ, ರೈತರಿಗೆ ಸುಳ್ಳು ಆಶ್ವಾಸನೆ ಕೊಡೋದು ನಿಲ್ಲಿಸಿ. ಗೊಬ್ಬರ ಇಲ್ಲ, ಇವತ್ತು ನಾಳೆ ನಾಳಿದ್ದು 3 ದಿನಗಳಿಗೆ ಗೊಬ್ಬರ ಕೊಟ್ಟರೆ ರೈತರ ಬೆಳೆ, ರಾಗಿ ಬೆಳೆ ಉತ್ತಮವಾಗುತ್ತೆ, ಒಳ್ಳೆ ಬೆಳೆ ಆಗುತ್ತೆ. ಇಲ್ಲಾಂದರೆ ರಾಗಿ ಬೆಳೆ ಹೋಗುತ್ತೆ. ಒಬ್ರಿಗೆ ಒಂದೇ ಮೂಟೆ ಅಂದರೆ 10 ಎಕರೆ ಆ ರಾಗಿ ಹಾಕಿರೋ ರೈತ ಅವಾಗ ಎಷ್ಟು ಜನ ಕರ್ಕೊಬರ್ಬೇಕು? 4 ಎಕರೆ ರಾಗಿ ಬೆಳೆದ್ರ ರೈತ ಆಧಾರ್ ಕಾರ್ಡ್ ಇಟ್ಕೊಂಡು ಎಷ್ಟು ಜನ ರೈತರು ಬರಬೇಕು? ಒಬ್ರು ಒಂದೇ ಮೂಟೆ ಅಂದರೆ ಅದು ಒಂದು ವಿಚಾರ ಆಯಿತು.
ಅಲ್ಲ, ಸರ್ಕಾರ ಹೇಳ್ತದೆ ರಸಗೊಬ್ಬರದ ಕೊರತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗ ನಾನು ಕ್ಯೂ ತೋರಿಸ್ತಾ ಇದ್ದೀನಲ್ಲ, ಮಾಸ್ತಿ ಹೋಬಳಿ ಕೋಆಪರೇಟಿವ್ ಸೊಸೈಟಿಯಲ್ಲಿ ಹೋಗಿ ನೋಡಿ, 500 ಮೀಟರ್ ಕ್ಯೂ ಇದ್ದಾರೆ ರೈತರು. ಒಂದೇ ಕೋಆಪರೇಟಿವ್ ಸೊಸೈಟಿ ಗೊಬ್ಬರ ಕೊಡ್ತಾ ಇದ್ದಾರೆ, ಅದು 300 ಮೂಟೆ ಮಾತ್ರ ಇದೆ. 300 ಮೂಟೆಗೆ 1000 ಜನ ರೈತರಿದ್ದಾರೆ. ಒಬ್ಬೊಬ್ರು ಒಂದೊಂದು ಮೂಟೆ ಕೊಟ್ಟರೆ ಕೂಡ ಸಾಲದೆ ಬರ್ತದೆ. ಅದನ್ನ ತಗೊಂಡೋಗಿ ಯಾವ ಹೊಲಕ್ಕಂತ ಹಾಕೋದು? 5 ಎಕರೆ ಹೊಲ ಮಾಡೋ ರೈತ 1 ಎಕರೆ ತಗೊಂಡೋಗಿ ಯಾವ ಕಡೆ ಚೆಲ್ಲೋದು?
ಅಲ್ಲ, ಒಂದು ಎಕರೆಗೆ ಎಷ್ಟು ಮೂಟೆ ಬೇಕಾಗುತ್ತೆ ಯೂರಿಯಾ?
ಆಮೇಲೆ ಒಂದು ಎಕರೆಗೆ ನೀವು ಚೆನ್ನಾಗಿ ಹಾಕಿದ್ರು ಕೂಡ ಬೆಳೆ ಬರ ಆಗ್ಬೇಕಂದ್ರೆ ಒಂದು 2ರಿಂದ 3 ಮೂಟೆ ಬೇಕೇ ಬೇಕು ಯೂರಿಯಾ.
ಈಗ ಅವರು ಎಕರೆಗೆ 2 ಮೂಟೆ ಕೊಡ್ತಾರದ?
ಒಂದು ಮೂಟೆ ಒಂದು ಎಕರೆಗೆಲ್ಲ, ಒಂದು ಆಧಾರ್ ಕಾರ್ಡ್ಗೆ ಎಕರೆಗೆಲ್ಲ, ಆ ಎಕರೆಗೆಲ್ಲ ಆಧಾರ್ ಕಾರ್ಡ್ಗೆ ಒಂದು ಮೂಟೆ.
ಆಧಾರ್ ಕಾರ್ಡ್ಗೆ.
10 ಎಕರೆ ಇದ್ರು ಒಂದೇ ಮೂಟೆ, 5 ಎಕರೆ ಇದ್ರು ಒಂದೇ ಮೂಟೆ, ಅರ್ಧ ಎಕರೆ ಇದ್ರು ಒಂದೇ ಮೂಟೆ, ಒಬ್ರಿಗೊಂದು ಮೂಟೆ.
ಒಬ್ರಿಗೊಂದು
ಇವ್ರ ಹತ್ರ 2 ಮೂಟೆ ತಗೋಬೇಕಂದ್ರೆ ಮಕ್ಕಳನ್ನು ಸ್ಕೂಲ್ ರಜೆ ಹಾಕ್ಸ್ಬಿಟ್ಟು ಜೊತೆಯಲ್ಲಿ ಕರ್ಕೊಂಡ್ಬರ್ಬೇಕು. ಎರಡು ಎರಡು ಆಧಾರ್ ಕಾರ್ಡ್ ತಗೊಂಡು 2 ಮೂಟೆ ತಗೊಂಡು ಹೋಗಕ.
ಮೂರು ಊಟ ಬೇಕಂದ್ರೆ.
3 ಮೂಟೆ ಬೇಕಾದ್ರೆ ಮೂವರು ಬರಬೇಕು. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಕಂಡೀಷನ್ ಬೇರೆ, ಇವರು ಬಿಸ್ನೆಸ್ ಪರ್ಪಸ್ಗೋಸ್ಕರ, ಇವ್ರು ಕಾರ್ಪೊರೇಟ್ ಕಂಪ್ನಿಗಳನ್ನ ಇಂಪ್ರೂವ್ಮೆಂಟ್ ಮಾಡೋದಕ್ಕೋಸ್ಕರ ನ್ಯಾನೋ ಬೇರೆ ತಗೋಬೇಕು. ಯಾರು ನ್ಯಾನೋ ಯೂರಿಯಾ ಅಂತ ಬಂದೈತೆ, ನ್ಯಾನೋ ಯೂರಿಯಾ ತಗೊಂಬಂದು ರಾಗಿ ಎಲ್ಲಿ ಚೆಲ್ಲೋದು? ಇದು ಸರ್ಕಾರ ಹೇಳ್ಬೇಕಲ್ಲ, ಉತ್ತರ ಹೇಳ್ಬೇಕಲ್ಲ, ಕೃಷಿ ಅಧಿಕಾರಿಗಳು ಉತ್ತರ ಹೇಳ್ಬೇಕಲ್ಲ. ನ್ಯಾನೋ ಯೂರಿಯಾ ತಗೊಂಡೋಗಿ ರಾಗಿ ಬೆಳೆಗೆ ಯಾವ ರೀತಿ ಚೆಲ್ಲೋದು? ನಮಗಂತೂ ರೈತರಿಗೆ ಗೊತ್ತಿಲ್ಲ. ಇವರೊಂದು ಅಭಿಯಾನ ಮಾಡಬೇಕಲ್ಲ, ತರಬೇತಿ ಕಾರ್ಯಾಗಾರ ಮಾಡಿ ಹೇಳಿ ನ್ಯಾನೋ ಗೊಬ್ಬರ ಏನು ಯೂಸ್ ಆಗ್ತದೆ ಅಂತ. ಒಂದು ಮೂಟೆ ಯೂರಿಯಾ ತಗೊಂಡ್ರೆ ಒಂದು ಡಬ್ಬಿ ನ್ಯಾನೋ ಗೊಬ್ಬರ ತಗೋಬೇಕಂತೆ. ಈ ಮೋಸ ಎಲ್ಲಿಂದ ನಡ್ತಾ ಇದೆ? ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ತುಂಬ ಮೋಸ ಆಗ್ತಾ ಇದೆ. ದಯವಿಟ್ಟು ಇವತ್ತು ನಾಳೆ ಒಳಗೆ ಗೊಬ್ಬರವನ್ನು ಸಪ್ಲೈ ಮಾಡಿ ರೈತರನ್ನ ಕಾಪಾಡಿ.